ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ದೀವಿ ಮೈಲಾಪುರ ಮಲ್ಲಯ್ಯನಿಗೆ. ಏನಪ್ಪ ಇವಾಗ ಯಾಕ ಜಾತ್ರೆನೇ ಎಲ್ಲ ಒಂಟ್ರಲ್ಲ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನಾವು ಯಾವ ರೀತಿ ಪ್ರಿಪ್ರೇಷನ್ ನಡೆದಲ್ಲಿ ಏನೆಲ್ಲ ಮಾಡಕ್ಕುಂತಾರ, ಬಿಫೋರ್ ಹೆಂಗಿರ್ದ ಮೈಲಾಪುರ ಅಂತ ನಿಮಗೆಲ್ಲ ತೋರ್ಸಕ್ ಹೊಂಟಿವಿ, ನಿಮ್ಮ ಸಲಕ್ ಹೊಂಟಿವಿ. ನೋಡ್ರಿ ನಮ್ಮ ವ್ಲಾಗ್ ಹೋಗ್ತಾ ಇದ್ದೀವಿ. ನೋಡ್ರಿ, ಆಲ್ರೆಡಿ ಹೋಗ್ತಾನೆ ಪ್ರಿಪ್ರೇಷನ್ ನಡೆದ ಲೈಟ್ದು, welcome ಲೈಟ್ದು. ಮಲ್ಲಯ್ಯನ ಜೊತೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಡೆದ, ಆಂಟೆಲ್ಲ ಕ್ಲೀನ್ ಮಾಡಕ್ ನೋಡ್ರಿ. ಗಾಯ್ಸ್, ಈ ರೋಡ್ ನೋಡ್ರಿ, ಇವತ್ತು ಪ್ರಿಪ್ರೇಷನ್ ನಡೆದ ಅಂತಂದು ಜನ ಇಲ್ಲ. ಜಾತ್ರೆ ದಿನ ಮಾತ್ರ ಪೂರಾ ಕಾರ್ಡಾಗ ಸಂದಿರಲ್ಲ, ಒಬ್ರು ತೆಕ್ಕೆ ಹೊಡ್ಕೊಂಡ್ ತೆಕ್ಕೆ ಹೊಡ್ಕೊಂಡ್ ಹಂಗೆ ದೂಕ್ಯಂಡ್ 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 ಹೋಗ್ಬಿಡ್ತಾರ. ಅಂತ ಜನ ಇರ್ತದ ಇಲ್ಲಿ. ನಮ್ಗಂತಂದ್ರೆ ಹೋಗೋದಿ ಸಾಕಾದ್ದ ಅಂತ. ಗಾಯ್ಸ್, ಇವಾಗ ಜಸ್ಟ್ ಬಂದೀವಿ ನೋಡ್ರಿ ಮೈಲಾರಲಿಂಗನ ದರ್ಶನ ಮಾಡಕ. ಇವಾಗ ಮೆಟ್ಲು ಏರಕ್ ಕುಂತೀವಿ ಒಂದಾಗಿ ಒಂದು. ಇವಾಗ ನೋಡ್ರಿ, ಈ ಥರ ಪ್ರಿಪ್ರೇಷನ್ ನಡೆದ್ ನೋಡ್ರಿ. ಅಣ್ಣ ಬಿ ಏನೋ ಮಾಡಕ್ ಕುಂತಾನ ಇಲ್ಲಿ. ಇದು ನೋಡ್ರಿ, ಫಸ್ಟ್ ಮೆಟ್ಲು ಏರೋದು ಸ್ಟೇಜ್, ಫಸ್ಟ್ ಸ್ಟೇಜ್ ಇದೆ. ಗೈಸ್, ಮೆಟ್ಲು ಏರ್ಕೆ ಅಂತ ಹೊಂಟಿ ನೋಡ್ರಿ. ಇವಾಗ ಬಾಳೆ ನಮಗೆ ಕಾಣಕ್ ಕುಂತಾವಿಲ್ಲ ನಮ್ಗೆ. ಗಾಯ್ಸ್, ಇವಾಗ ಸ್ವಲ್ಪ ಮೆಟ್ಲು ಹತ್ತಿ ಬಂದಿವಿ. ಇದೇ ಮೇನ್ ಎಂಟ್ರೆನ್ಸ್. ಇದಾದ್ಮೇಲೆ ಹೆಬ್ಬಾಗಿಲು ಬರುತ್ತ. ಇವಾಗ ನೆಕ್ಸ್ಟ್ ತೋರಿಸ್ತೀವಿ ಅದು. ಅದಾದ್ಮೇಲೆ ಮತ್ತೆ ಒಂದು ಬಾಗಿಲು ಬರುತ್ತ, ಎರಡನೇ ಬಾಗಿಲು ನೋಡ್ರಿ. ಗಾಯ್ಸ್, ಇದೊಂದು ಎಂಟ್ರಿ, ಇದು ಮುಂದಲಾಶಿಂದ ಹಿಂದಲಾಶಿಂದ ಇನ್ನೊಂದು ಎಂಟ್ರಿ ಅದ, ಅದು ತೋರಿಸ್ತೀವಿ ಆಮೇಲೆ ಅಲ್ಲಿ ಹೋಗೇಸಿ. ಗಾಯ್ಸ್, ಇದೆ ನೋಡ್ರಿ ಮೇನ್ ಎಂಟ್ರಿ. ಎಂಟ್ರಿ ಹೊಟ್ರಿ ಗಾಯ್ಸ್. ಗಾಯ್ಸ್ ನೋಡ್ರಿ, ಇದು ಗಂಟೆ ಹೊಡಿಬೇಕಂತ ಸಣ್ಣಗಿರ ಭಾಳ ಪ್ರಯತ್ನ ಪಡ್ದ ಆಗ್ತಿರಲ್ಲ. ಗಾಯ್ಸ್ ನೋಡ್ರಿ, ಪ್ರಿಪ್ರೇಷನ್ ನಡೆದಲ್ಲಿ. ಗಾಯ್ಸ್, ನಾ ಇವಾಗ ಜಸ್ಟ್ ಹೊಂಟಿವಿ ನೋಡ್ರಿ. ಯಾವ ದೇವ್ರಂತ, ಶ್ರೀ ಗಂಗಾ ಸ್ವರೂಪಿಣಿ ಶ್ರೀ ತುರಂಗ ಬಾಲಮ್ಮ ದೇವಸ್ಥಾನ ನೋಡ್ರಿ. ಅಮ್ಮನವರ ದೇವಸ್ಥಾನ ಈ ಥರ ಕಾಣುತ್ತೆ.
ನಡ್ರಿ ಗಾಯ್ಸ್. ಗಾಯ್ಸ್, ಇವಾಗ ತುರಂಗ ಬಾಳಮ್ಮ ದೇವಸ್ಥಾನದ ದರ್ಶನ ಪಡೆದು ಬಂದೀವಿ. ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮಲ್ಲಯ್ಯನ ಬೆಲೆಗೆ ಹೋಗ್ಬೇಕು. ತುರಂಗಿ ಬಾಳಮ್ಮ ಕಿ ಜೈ. ಇವಾಗ ಜಸ್ಟ್ ದರ್ಶನ ಆಯಿತು. ಇವಾಗ ಹೊಂಟಿವಿ ನಾವು. ಲೈನ್ ಯಾರಿಲ್ಲ, ಯಾಕಂದ್ರೆ ನಾವು ಇವತ್ತು ಜಾತ್ರೆ ಎಲ್ಲ ಹಂಗಂಗೆ ಯಾರಿಲ್ಲ. ಇವಾಗ ನಾವು ಹೊಂಟಿವಿ ಗಾಯ್ಸ್. ಜಸ್ಟ್ ಬಂದೀವಿ ನೋಡ್ರಿ ಮಲ್ಲಯ್ಯನ ದರ್ಶನ ಮಾಡಕ. ಬಟ್ ಹಿಂಗಲ್ಲ ಗುರು, ಇದರದ ಮೇನ್ ಗೇಟ್ ಅಲ್ಲ. ಹ್ಞೂ, ಇವಾಗ ಜಸ್ಟ್ ಬಂದೀವಿ ನೋಡ್ರಿ ಮಲ್ಲಯ್ಯನ ದೇವಸ್ಥಾನಕ್ಕೆ. ನೋಡ್ರಿ.
7 ಕೋಟಿ ಎನ್ನಿರಿ.
ಗಾಯ್ಸ್, ಇವಾಗ ಜಸ್ಟ್ ಮೈಲಾರಲಿಂಗೇಶ್ವರ ಅಪ್ಪನ ಆಶೀರ್ವಾದ ಆಯಿತು, ಹೊರಗೆ ಬಂದೀವಿ. ಇಲ್ಲಿ ಎಕ್ಸಿಸ್ಟ್ ಇಲ್ಲೇ ಅದ, ಬಟ್ ಅದು ಕ್ಲೋಸ್ ಆಗ್ಯದ ಇವಾಗ. ಏನೋ ಪ್ರಿಪ್ರೇಷನ್ ನಡೆದಂತ. ಇದ್ರೊಳಗೆ ಇಲ್ಲಿ ಎಷ್ಟು ಹಿಂಗೆ ಬರಬೇಕು. ಇಲ್ಲಿ ಕಾಣ್ತಲ್ಲ ಮೆಟಲ್ ಟೈಪು, ಹಿಂಗೆ ಬರಬೇಕು. ಬಟ್ ಅದು ಕ್ಲೋಸ್ ಆಗ್ಯದಂತ ಇವಾಗ, ಏನೋ ಪ್ರಿಪ್ರೇಷನ್ ನಡೆದ. ಇಲ್ಲೇ ನೋಡ್ರಿ, ಇಲ್ಲೇ ಎಷ್ಟಿಂದ ಬರ್ಬೇಕು ಎಕ್ಸಿಟ್. ಗಾಯ್ಸ್, ಅವಾಗ ಹೇಳಿದ್ನಲ್ಲ ಹಿಂದೆ ಒಂದು ದಾರಿ ಅದ ಬರಾಕ ದರ್ಶನ ಪಡ್ಯಾಕಂತಂದು. ಇದು ಕೆರೆಲಾಸಿಂದ ಡೈರೆಕ್ಟ್ ಹಿಂಗೆ ಬರ್ತದ ಈ ದಾರಿ. ಇಲ್ಲಿ ಕಾಣ್ತದ ನೋಡ್ರಿ. ಗಾಯ್ಸ್ ನೋಡ್ರಿ, ಅಲ್ಲಿ ಕಾಣ್ತಲ್ಲ ಕೆರೆ, ಆ ಕೆರೆಗೆ ಸ್ನಾನ ಮಾಡಿ ಸೀದಾ ಹಿಂಗೆ ಹೋಗಿ ಹಿಂಗೆ ಬರ್ಬೋದು. ಅಥವಾ ನಾವು ಊರ್ಲಾಸಿ ಬಂದ್ರೆ ಅಲ್ಲಿ ಫಸ್ಟ್ ತೋರಿಸಿದಲ್ಲ ಹಂಗೆ ಬರ್ಬೋದು, ಹಿಂಗೆ ಬಿ ಬರ್ಬೋದು. ಕೆರೆಗೆ ಸ್ನಾನ ಮಾಡಿ ಈ ಥರ ಬರ್ತಾರೆ ಜನ, ಹಿಂಗೆ ಬರ್ತಾರೆ ಜನರು. ನಮ್ಮಂಗೆ ಊರಲ್ಲಿ ಡೈರೆಕ್ಟ್ ಬರೋದ್ರೆ ಫ್ರಂಟ್ ಲಾಸಿಂದ ಬರ್ತಾರೆ. ಇವಾಗ ಜಸ್ಟ್ ಮೈಲಾರಲಿಂಗನ ದರ್ಶನ ಆಯಿತು. ಆಮೇಲೆ ಶ್ರೀ ಮೈಲಾರಲಿಂಗೇಶ್ವರ ಧರ್ಮಪತಿಯಾದ ಗಂಗಿ ಮಾಳಮ್ಮನ ದೇವಸ್ಥಾನ, ಅಲ್ಲಿಗೆ ಹೊಂಟೀವಿ ನೋಡ್ರಿ. ಆಲ್ರೆಡಿ ದರ್ಶನಕ್ಕೆ ನಿಂತಾರ, ಪೂರಾ ಕೆಳಗದ ದೇವರು. ಫುಲ್ ರಶ್, ಹೋಗಕ್ಕೆ ಹೋಗ್ಬಾರ್ದು ಇಲ್ಲಿ. ಸ್ವಲ್ಪ ಜನ ಹೋಗ್ಬೇಕು, ಜಾಸ್ತಿ ಜನ ಹೋಗಕ್ಕೆ ಹೋಗ್ಬಾರ್ದು. ಗಾಯ್ಸ್, ಇಲ್ಲಿ ಗಂಗಿ ಮಾಳಮ್ಮನ ಒಂದು ದೇವಸ್ಥಾನದಲ್ಲಿ ಸ್ವಲ್ಪ ಜಾಗ ಇದ್ದ ಕಾರಣ ಸ್ವಲ್ಪ ಜನ ಹೋಗ್ಬೇಕು. ಒಂದಿಬ್ಬರು ಮೂವರು ಅಷ್ಟೇ ಹಿಡಿತಾರೆ ಅಲ್ಲಿ. ಅಷ್ಟು ನಾವು ಇಲ್ಲಿ ವೆಯ್ಟ್ ಮಾಡ್ಬೇಕು ಅವ್ರ ದರ್ಶನ ಮಾಡಿ ಬರತಕ. ನೋಡ್ರಿ ಗಾಯ್ಸ್, ಇವಾಗ ದರ್ಶನ ಮಾಡಿ ಬಂದೀವಿ. ಅಲ್ಲಿ ವಿಡಿಯೋ ಮಾಡಬಾರ್ದಪ್ಪ ಇವಾಗ, PSI ಅವರೆಲ್ಲ ಬಂದು ಹೊಂಟ್ರ, ಸೆಕ್ಯೂರಿಟಿ ಪರ್ಪಸ್ ಮಾಡಬಾರ್ದಂತ ವಿಡಿಯೋ. ಹಂಗಾಗಿ ಮಾಡಬೇಡಪ್ಪ, ನಮಗೆ ಬೈತಾರ ಸುಮ್ಮನೆ ಅಂತಂದ್ರೆ ಹಂಗಾಗಿ ಬಿಟ್ಟಿವಿ ನಾವು, ವಿಡಿಯೋ ಮಾಡಲಿಲ್ಲ. ಗಂಗಿ ಮಾಳಮ್ಮನ ದೇವಸ್ಥಾನದ ಎದುರು ಗಣೇಶ ಹಾಗೂ ಅಕ್ಕ ಮಹಾದೇವರ ಮೂರ್ತಿಗಳಿವೆ. ಇವ್ ನೋಡ್ರಿ ಒಳಗೆ ಶ್ರೀ ಹೆಗ್ಗಣ ಪ್ರಧಾನಿ ದೇವಸ್ಥಾನ. ಗಾಯ್ಸ್, ಎಲ್ಲ ಪೇಂಟ್ ಗಿಂಟ್ ಎಲ್ಲ ಆಗಕ್ಕೆ ನೋಡ್ರಿ. ಗಾಯ್ಸ್, ಇದೆ ನೋಡ್ರಿ ತುಪ್ಪ ಸೇದುವ ಗುಡ್ಡ ಅಂತಂದ್ರೆ ಪೂರ ಇಲ್ಲೇ ಕಾಣುತ್ತೆ ನೋಡ್ರಿ ಅಲ್ಲಿಗೆ. ಇದೆ ನೋಡ್ರಿ, ಬರ್ರಿ ತೋರಿಸ್ತೀನಿ. ಮಲ್ಲಯ್ಯನ ಕುದುರೆಗಳು, ಮಲ್ಲಯ್ಯನ ವಾಹನ. ಇಲ್ಲಿ ಈ ಸೈಡ್ ಮಲ್ಲಯ್ಯನ ವಾಹನ ಯೂಸ್ ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರ ಮಲ್ಲಯ್ಯನ ವಾಹನ ದೇವರ ಸಮಾನ. ಹಂಗಾಗಿ ಯಾರಾದ್ರ ಮೇಲೆ ಕುಂತು ಸವಾರಿ ಮಾಡಂಗಿಲ್ಲ. ಸುತ್ತಮುತ್ತ ಮೈಲಾರ ಸುತ್ತಮುತ್ತ.
ಶ್ರೀ ಮೈಲಾರಲಿಂಗೇಶ್ವರ ಪ್ರಸನ್ನ ಈ ಕಲ್ಲನ್ನು ತಮ್ಮ ಮನಸ್ಸಿನಲ್ಲಿ ಅನ್ಕೊಂಡು ಎತ್ತುವುದರಿಂದ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರ ಹಿಂದಿನ ಪುರಾಣ ಕಾಲದಿಂದಲೂ. ಅದನ್ನು ಮುಂದುವರಿದುಕೊಂಡು ಇಲ್ಲಿವರೆಗೂ ಬಂದಿದೆ, ಇನ್ನೂ ಮುಂದುವರಿತಾನೆ ಇದೆ ಇದು.
ನೋಡ್ರಿ, ಅಂಕಲ್ ಮನುಷ್ಯನೊಂದು ಬೇಡಿಕೆಂದ ಕಲ್ಲು ಎತ್ತ ಕುಂತಾನ. ಅದು ಆಗ್ತದಂತಂದ್ರ ಅದು ಕಲ್ಲು ಮೇಲೆ ಬರದ್ದ, ಇಲ್ಲಪ್ಪ ಅಂತಂದ್ರ ಬರಲ್ಲ. ನೋಡಮ್ರಿ ಏನಾಗ್ತದ ಅದು. ನೋಡ್ರಿ, ಅಂಕಲ್ ಎತ್ತಿದ್ರ ಅದನ್ನು ಮಲ್ಲಯ್ಯನ ಒಂದು ಸ್ವರೂಪ ಒಂಥರ ಕಲ್ಲು ಎತ್ತಿದ್ರ, ಯಾಕೆ ಅದು ಎತ್ತಿದ್ರ ಇದು ಆತದಂತ ಅರ್ಥ. ನಾವು ಮನುಷ್ಯನಿಗೆ ಏನ್ ಬೇಡ್ಕೊಂಡಿವಿ ಅದು ನೆರವೇರ್ದಂತ ಅರ್ಥ. ಅಕಸ್ಮಾತ್ ಕಲ್ಲು ಬರ್ಲೇ ಇಲ್ಲಪ್ಪ ಅಂತಂದ್ರ ಆಗಲ್ಲ ಅಂತ ಅರ್ಥ.
ನಮ್ದು ಗುಲ್ಬರ್ಗ ಡಿಸ್ಟ್ರಿಕ್ಟ್, ಸೇಡಂ ತಾಲೂಕ.
ಹ್ಞೂ ರೀ.
ಅಲ್ಲಿಂದ ನಮ್ಮ ಮನೆ ದೇವರು ಇದು ಮೈಲಾರಲಿಂಗೇಶ್ವರ, ಹೊನ್ನೆಕೇರಿ ಮೈಲಾರಲಿಂಗೇಶ್ವರ ನಮ್ಮ ಮನೆಯ ದೇವರು. ಪ್ರತಿ ವರ್ಷ ನಾನು ಸಂಕ್ರಮಣ ಅಥವಾ ಅಮಾಸಿ ನನಗೆ ಯಾವಾಗ ಆಗ್ತಾ ಇರ್ತದ ಆವಾಗ ನಾನು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಇಲ್ಲಿ ಅಷ್ಟೇ.
ಗಾಯ್ಸ್, ಇವಾಗ ಹೊಂಟಿ ನೋಡ್ರಿ. ತುಪ್ಪ ಸೇದಾಗ ಸ್ವಲ್ಪ ಮೆಟ್ಲಾವಂತ ಸ್ವಲ್ಪ ಏರೋ ಪ್ರಯತ್ನ ಮಾಡ್ತೀವಿ ನೋಡಮ್ಮ. ಯಾರ ಹಂಗೆ ಗೊತ್ತಿಲ್ಲ. ನಡ್ರಿ ಕಿರಣ್ ಅಂಕಲ್ ನಮ್ಮ ಜೋಡಿ ಬರತ್ ಕುಂತಾರ. ಭಾಳ ಕಷ್ಟ ಅದ ನೋಡಮ್ರಿ ಹೇಳ್ತ ಹಂಗೆ.
ಮೈಲಾರಲಿಂಗೇಶ್ವರ.
ಅಂಕಲ್, ನಿಮ್ಗೆ ಆಗ್ತಿತ್ತಂದ್ರೆ ಬನ್ನಿ, ಇಲ್ಲಾಂದ್ರೆ
ಅಂಕಲ್. ಕಿರಣ್, ಕಷ್ಟ ಅದ ಗಾಯ್ಸ್. ಹೊಂಟಿವಿ ನೋಡಮ್ಮ, ಎಲ್ಲಿ ತಾಕದ್ದು ಎಲ್ಲಿ ತಾಕಿಲ್ಲ ದೇವ್ರೇ ಬಲ್ಲ. ನೋಡಮ್ಮ, ಎಷ್ಟಾದಷ್ಟು ಹೋಗ್ತೀವಿ. ಗೈಸ್, ನಮ್ಮ ಸಹಪಾಠಿಗಳು ಬರಕುಂತಾರ ಮ್ಯಾಕ.
ಹೇಳೋದು ಕಷ್ಟ.
ಸೇಮ್ ಮೌಂಟ್ ಎವರೆಸ್ಟ್ ಏರ್ದಂಗ ಹಾಕುಂತ ಗಾಯ್ಸ್ ಇದು. ಸಾಹಸ ಮಾಡಕುಂತೀವಿ ನೋಡಮ್ಮ, ಕೋತಿರಾಜ್ ತರ ಏನಾಗ್ತಿರಲ್ಲ. ಅಲ್ಲಿ ಬರಕೊಂಡ ಸಣ್ಣ ಕೋತಿರಾಜ್.
ಮೈಲಾರಲಿಂಗೇಶ್ವರ, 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 ಶ್ರೀ ಮೈಲಾರಲಿಂಗೇಶ್ವರ. ಎಳಿಕೋಟ್ ಎಳಿಕೋಟ್ ಎಳಿಕೋಟ್ಗೋ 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 ಮೈಲಾರಲಿಂಗೇಶ್ವರ, ಮೈಲಾರಲಿಂಗೇಶ್ವರ, ಎಳಿಕೋಟ್ಗೋ. ಇದಾರೆ ಏನು ಕೈ ತುಳಿದ್ರೆ ಏನಾಗಲ್ಲ.
ಗಾಯ್ಸ್, ಫುಲ್
ಮೈಲಾರಲಿಂಗ ಎಳಿಕೋಟ್ ಎಳಿಕೋಟ್ಗೋ ಮೈಲಾರಲಿಂಗ ಎಳಿಕೋಟ್ ಎಳಿಕೋಟ್ಗೋ.
ಮೌಂಟ್ ಎವರೆಸ್ಟ್ ಏರ್ದಂಗ ಹಾಕುಂತದ. ಕೋಟಿಗೆ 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 ಅನ್ಕಂತ ಏರ ಕುಂತಾರ. ಗಾಯ್ಸ್, ಬರತ್ ಬಂದೀವಿ ಏರ್ತು ಅಂತಂದು ಸ್ವಲ್ಪ ಹಾಡ್ ಅನ್ಸ ಕುಂತ ಏನಾದ್ದು ಏನಿಲ್ಲ.
ಇವ್ರ ದೋಸ್ತ್ ಬಡ ಬಡ ದಿನ ಏರಿದ್ರ ಆಯ್ತದ. ನಮ್ಗಿದ್ರ ಧೈರ್ಯ.
ಮೈಲಾರಲಿಂಗ ಎಳಿಕೋಟ್ ಎಳಿಕೋಟ್ಗೋ. ನಮೋ ನಾರಾಯಣ.
ಗಾಯ್ಸ್.
ಗಾಯ್ಸ್
ಮೈಲಾರಲಿಂಗ ಕೋಟಿ ಕೋಟಿ.
7 ಕೋಟಿ 7 ಕೋಟಿಗೆ.
7 ಕೋಟಿಗೆ ಅಂದ್ರೆ ತಾನೇ ಹೇಳ್ತೀನಿ ನೋಡ್ರಿ.
ನಾವ್ ಎಕ್ಸ್ಪರ್ಟ್ ಇದ್ದೀವಿ ಗಾಯ್ಸ್, ನಾವು ಫುಲ್ ಪೂರ ಎಕ್ಸ್ಪರ್ಟ್ ಇದ್ದೀವಿ ನಾವು.
ಈಗ ನನ್ನ ಹತ್ರ 40 ವರ್ಷ ಮನುಷ್ಯ ಬಂದಿನಿ.
ಮಲ್ಲಿಂಗ. ಸ್ನೇಹಿತರೆ, ಅವಾಗ ಅಂಕಲ್ ಏನೋ ಕೇಳ್ತಾರಂತ ನಮ್ಮ ಫ್ರೆಂಡ್ ಕಿರಣ್ಗ. ಏನ್ರಿ ಅಂಕಲ್?
ಇವತ್ತು ನಾವು ಶ್ರೀ ಮೈಲಾರಲಿಂಗೇಶ್ವರ ಹೊನ್ನಕೆರೆ ಮೈಲಾರಲಿಂಗೇಶ್ವರಕ್ಕೆ ಬಂದಿದ್ದೀವಿ. ಪೂಜಾರಾದಂಥ ಈ ಮೈಲಾರಲಿಂಗೇಶ್ವರ ಪೂಜಾರಾದಂಥ
ಕಿರಣ್.
ಕಿರಣ್ ಕಿರಣ್ ಕುಮಾರ್.
ಕಿರಣ್ ಕುಮಾರ್ ಅವರು ತಮ್ಮ ಒಂದು ಸಾಹಸವನ್ನು ಇದು ಮೆಚ್ಚಿ ತುಪ್ಪದ ಗುಡ್ಡದ ಕಡೆಗೆ ನಮ್ಮನ್ನು ಇಲ್ಲಿವರೆಗೂ ತಮ್ಮ ಒಂದು ಇದು ಕರ್ಕೊಂಡ್ ಬಂದಿದ್ದಾರೆ. ಅವರು ಏನದು ಮಹಿಮರಿ?
ಇದು ಏನಿಲ್ರಿ, ಮ್ಯಾಗೇರಿ ಇದು ಎಣ್ಣೆ ಹೋಗಿ ದೀಪ ಹಚ್ಚಿ ಬರ್ತಾರೆ.
ದೀಪ ಹಚ್ಚಿ ಬರ್ತಾರೆ.
ಭಕ್ತಾದಿಗಳು ಯಾವಾಗ ಎಣ್ಣೆ ತಂದು ಕೊಡ್ತಾರ ಅವಾಗ ಹೋಗಿ ಹಚ್ಚಿ ಬರ್ತಾರೆ.
ದೀಪ ಯಾವಾಗಲೂ ಉರಿತದಲ್ರಿ?
ಯಾವಾಗಲೂ ಉರಿತಾರೆ, ಮಳೆ ಬರಲಿ ಗಾಳಿ ಬರಲಿ ಏನೇ ಆಗಲಿ ಉರಿತಿರ್ತದೆ.
ನೋಡ್ರಿ ಭಕ್ತಾದಿಗಳೇ, ಇಲ್ಲಿ ಅಂತ ಅದ್ಭುತ ಶಕ್ತಿಯಾಗಿದೆ ನೋಡ್ರಿ.
ಹಿಂಗ ಒಂದ್ ಎರಡು ಮೂರು
ಮಳೆ ಬರ್ಲಿ ಗಾಳಿ ಬರ್ಲಿ, ವರ್ಷ 365 ದಿನಗಳು ಕೂಡ ದೀಪವನ್ನು ಉರಿತಾ ಇರ್ತಂತೆ. ಹಾಗಾದ್ರೆ ಶಕ್ತಿ ನೋಡ್ರಿ ಮೈಲಾರಲಿಂಗೇಶ್ವರ ಪೂಜಾರಿ ಅವರು ಹೇಳಿದ್ರು. ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಅವರಿಗೆ.
ಗಾಯ್ಸ್, ನಮ್ಮ ಸ್ನೇಹಿತ ಕಿರಣ್ ಬಾಲೆ ಹೊಡಿಯಕ್ಕೆ ಇದು ಬಡಿಗ್ ತಂದನ.
ಸಾವಿರ ಎಲ್ಲ ವಿಡಿಯೋನು ನಂಗೆ ಹಾಕಿ ನನ್ನ ನಂಬರ್ ಕೊಟ್ಟು ಹೋಗಿರ್ತೀನಿ.
ಒಂಟಿ ಮುಂದ ಇಲ್ರಿ, ಯೂಟ್ಯೂಬ್ನ್ಯಾಗ ಬರ್ತದ್ರಿ ಅಂಕಲ್ ಅದು.
ಅದಾ ರೈಟ್.
ಹ್ಞೂ ರೀ. ಸ್ನೇಹಿತರೆ, ಹೋಗ್ತಾ ಇದೀವಿ.
ನನ್ನ ಚಟ್ ನತ್ತಿನ ತೋರ್ಸಪ್ಪ ಮಾಡಪ್ಪ.
ಸ್ನೇಹಿತರೆ ನೋಡ್ರಿ, ನಮ್ಮ ಅಂಕಲ್ ಅದು ತಲೆ ಬೋಳ್ಸಂತಾರ ಇಲ್ಲೇ.
ನಾನು ಕವಿ, 9ನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಡ್ತೀನಿ, ನಿಮ್ಮ ಪ್ರೋತ್ಸಾಹ ನನಗೆ ಕೊಟ್ರ.
ನೋಡ್ರಿ ಯಾವ ಥರ ಕ್ಲೀನ್ ಆಗ್ಯದ.
ಹಿಂಗೆ ಹೇಳ್ಬೇಕಾನ?
ಗಾಯ್ಸ್ ನೋಡಿ, ಬಂದಿವಾಗ ಸ್ವಲ್ಪ ಏರಿ ತುಪ್ಪ ಗುಂಡ ಪೂರಾ ಎಲ್ಲಿ ತಕ ಏರ್ಬೋದು ನಾವು. ಬಟ್ ಅಂದ್ರೆ ಸ್ವಲ್ಪ ನಮ್ಗೆ ಲೇಟ್ ಆದ. ನಮ್ಮ ಜೋಡಿ ಅಂಕಲ್ನಾರ ಅವ್ರನ್ನ ಬರ್ತನ ಕುಂತಾರ. ಬಟ್ ಏರ್ಬೋದು, ಆದ್ರ ನಾವೇ ಸ್ವಲ್ಪ ಬೇಡ, ಸಾಹಸ ದುಸ್ಸಾಹಸ ಮಾಡೋದು ಬೇಡ, ನಾವೇನು ಎಕ್ಸ್ಪರ್ಟ್ ಅಲ್ಲ. ಸ್ವಲ್ಪ ಏರಿವಿ, ಸ್ವಲ್ಪ ಏರಿ ಐತ್ ದರ್ಶನ ಮಾಡಿ ಮುಂದಿನ ದಿನಗಳಲ್ಲಿ ಏರ್ತಕ್ಕಂಥ ಸಹಾಯ ಮಾಡ್ತೀವಿ. ಇವಾಗಂದ್ರ ಬ್ಯಾಡ ಅಂತಂದು ನಾವು ಕೆಳಗೆ ಹೊಂಟೀವಿ.
ಏನ್ ಆಗ್ತಿತ್ತು?
ಗಾಯ್ಸ್ ನೋಡ್ರಿ, ಪೂರಾ ಅಲ್ಲಿಗೆ ಹೋಗ್ಬೇಕಾಯ್ತು, ಬಟ್ ನಾವೇ ಬೇಡ ಅಂತಂದಿವಿ.
ವಿಡಿಯೋ ಹಾಕ್ತೀನಿ ನೋಡೋಣ. ಅಂಕಲ್ ಮಸ್ತ್ ಮಸ್ತ್ ಬಾಳ ಎನರ್ಜಿ ಅದ ಅಣ್ಣ.
ಅಲ್ಲೇ ಅಂದ್ಗ ಹಿಂಗೆ ಹಿಂಗೆ ಹೇಳೋದು, ಹಿಂಗೆ ಬೆಳೆದ್ ಕೇಸಿ ಹಿಂಗೆ ಏರಿ ಹಿಂಗೆ ಬಂದೀವಿ.
ಗುಡ್ಡ ಪಿಟ್ಟ ಹಂಗೆ ಇರ್ತಾರೆ.
ಹೊನ್ನಯ್ಯ ಮಲ್ಲಯ್ಯನ ಕೆರೆ ನೋಡ್ರಿ, ಯಾವ ರೀತಿ ಅಂತ ಸೊಗಸಾದ ಒಂದು ವ್ಯೂ ಕಾಣುತ್ತೆ ಲ್ಯಾಶಿಂದ. ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗ್ಯದ. ಅಲ್ಲಿ ಭಕ್ತಾದಿಗಳು ಸ್ನಾನ ಮಾಡಕ್ ಕುಂತಾರ.
ಅಲ್ಲಿ ಓಂ.
ಅಲ್ಲಿಗೆ ಹೋಗ್ತೀವಿ ನೆಕ್ಸ್ಟ್. ಅಲ್ಲಿಗೆ ಹೋಗಿ ನೋಡಿ ಎಲ್ಲ ತೋರಿಸ್ತೀವಿ. ನೋಡ್ರಿ ಗಾಯ್ಸ್, ಅಷ್ಟು ನೈಸ್ ಕಾಣ್ತದ. ಗಾಯ್ಸ್, ನಾವು ನೋಡಿ, ನಾವು ಅಂಕಲ್ ನಮ್ಮ ಜೋಡಿ ಕರ್ಕೊಂಡ್ ಬಂದೀವಲ್ಲ, ಅವ್ರು ಫುಲ್ ಖುಷಿಯಾರ.
ಕೆರಿ ಕೆರಿ
ಫುಲ್ ಖುಷಿಯಾಗಿ ಅವ್ರ ಫ್ಯಾಮ್ಲಿಗೆ ಎಲ್ಲ ಫೋನ್ ಹಚ್ಚಿ ಹೇಳಕ್ ಕುಂತಾರ, ನಾನು ಇವತ್ತು ಬೆಟ್ಟ ಗುಡ್ಡ ಎಲ್ಲ ಏರಿನಂತಂದು.
ನೋಡ್ರಿ.
ನೋಡ್ರಿ, ವಿಡಿಯೋ ಕಾಲ್ ಮಾಡಿ ಎಲ್ಲ ಹೇಳಕ್ ಕುಂತಾರ. ಗಾಯ್ಸ್, ಇವಾಗ ಹೊಂಟಿವಿ ಕೆಳಗ. ಅಲ್ಲಿ ಕೆರೆ ವ್ಯೂ ನೋಡಿ ಕೆಳಗೆ ಹೊಂಟಿವಿ ನೋಡ್ರಿ.
ಏ ನಾನ್ ನೋಡಪ್ಪ, ಅಂಕಲ್ ಕರ್ಕೊಂಡು ಹೋಗ್ಬೇಕಲ್ಲ. ಓಂ ನಮೋ ಶಿವಾಯ, ಓಂ ನಮೋ.
ಅದೇ ಗಡಿಗೆ ಏನಿಲ್ಲ.
ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ಗಾಯ್ಸ್, ಅಲ್ಲಿ ಕಾಣಕ್ ನೋಡ್ರಿ, ಶ್ರೀ ಮೈಲಾರಲಿಂಗೇಶ್ವರ ಶಿಖರ. ಫುಲ್ ಕ್ಲೋಸ್ ಅಪ್ ಮಾಡಪ್ಪ ಅದು. ಫುಲ್ ಕ್ಲೋಸ್ ಅಪ್ ಮಾಡಿ ಚಂದ ನಾವು ಮ್ಯಾಲೇಶ್ ನೋಡಕ್ ಕುಂತೀವಿ ನೋಡ್ರಿ, ನಿಮ್ಮನ್ನ ತೋರ್ಸಕ್ ಕುಂತೀವಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗ್ಯದ, ಬಂಗಾರ ಟೈಪ್ ಅದ. ಮುಂದಿನ ದಿನಗಳಲ್ಲಿ ಅದು ಬಂಗಾರದ ಆಗ್ಬೇಕದು. ಜಗ್ಗ ಜನ ಬರ್ರಿ ನೋಡಕ್ ಮೈಲಾರಲಿಂಗ. ಜಗ್ಗ ಇದು ಕೊಡ್ರಿ, ದಕ್ಷಿಣ ಕೊಡ್ರಿ, ಅದು ಬಂಗಾರದ ಆಗ್ತದ. ಗಾಯ್ಸ್ ನೋಡ್ರಿ, ಎಲ್ಲೆಲ್ಲಿಗೆ ಹೋಗಿ ಹೆಂಗ್ ಹೆಂಗ್ ಬಂದು ಎಲ್ಲೆಲ್ಲಿ ಮುಟ್ಟಿವಿ ಅಂತ ನಮಗೆ ಗೊತ್ತಾಗಲ್ದು.
ಸಾಹಸ ಶಿಬಿರ.
ಸಾಹಸ ಶಿಬಿರ ನಡೆದದ, ನಡೆಯಕ್ ಕುಂತೀವಿ ನಾವ್ನ. ಬಂದೀವಿ ನೋಡ್ರಿ, ನಮಗೆ ಬಿಲೀವ್ ಆಗವಲ್ದು. ಹಿಂಗೋ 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 ಹಿಂಗ್ ಬಂದ್ವಿ, ಇಲ್ಲಿಗೆ ಬಂದ್ವಿ. ನಮ್ಮ ಕಿರಣ್ ಹೊಂಟನ. ಇವಾಗ ರೆಸ್ಟ್ ಮಾಡಕ್ ಕುಂತೀವಿ, ತಿರುಗಿ ತಿರುಗಿ ಸಾಕಾಯ್ತು ನಮ್. ಗಾಯ್ಸ್, ಇವಾಗ ಇಳಿದು ಇಲ್ಲಿ ಎರಡು ಇದು ಕಾಣಕ್ ಕುಂತ ನೋಡ್ರಿ. ಇಲ್ಲೊಂದು ಈ ಕಡೆ ಅನ್ನ ದಾಸೋಹ, ಇಲ್ಲಿ ಅನ್ನದ ದಾಸೋಹ ಇರ್ದ. ಇದು ಏನಪ್ಪಾ ಅಂತಂದ್ರೆ, ಇದು ಸೀದಾ ಈ ರೋಡ್, ಇದು ರಸ್ತೆ ಏನಪ್ಪಾ ಅಂತಂದ್ರೆ ಸೀದಾ ಕೆರೆಗೆ ಒದ್ದಿದು ನೋಡ್ರಿ. ಹಿಂಗ್ ಸ್ಟ್ರೇಟ್ ಹೋಗಿ ಹಿಂಗ ರೈಟ್ ಅಂತಂದ್ರ ಸೀದಾ ಕೆರೆಗೆ ಒದ್ದ. ನಾವ್ ಅನ್ನದಾಸೋಹ ಏನ್ ಪ್ರಿಪೇರ್ ಮಾಡ್ತಾರ, ಹೆಂಗ್ ಮಾಡ್ತಾರ ಅಂತ ನೋಡಕೊಂಟಿವಿ ನೋಡ್ರಿ. ಇಲ್ಲಿ ಇರ್ತದ ನೋಡ್ರಿ. ಭಕ್ತರು ಯಾರು ಬಂದಿಲ್ಲಲ್ಲ, ಹಂಗಾಗಿ ಅನ್ನದಾಸೋಹದ ಕೊಠಡಿ ಕ್ಲೋಸ್ ಆಗ್ಯದ ನೋಡ್ರಿ. ನೀರು ಗೀರು ಕುಡಿತೀವಿ. ನೀರು ಕುಡಿಯಾಕ ಇಲ್ಲಿ ನೀರ್ ನಳನ ಮಾಡ್ಯಾರ. ಗಾಯ್ಸ್ ನೋಡ್ರಿ, ಮೈಲಾಪುರ ಹಿಂಗ್ ಕಾಣದ್ ಪೂರ ಮ್ಯಾಲಾಸಿಂದ. ಗಾಯ್ಸ್ ನೋಡ್ರಿ, ತಲುಬಾಗ್ಲ ಎದುರ ಇಲ್ಲಿ ನೋಡ್ರಿ ತಲುಬಾಗ್ಲ, ಅಲ್ಲಿ ಅಪೋಸಿಟ್ ಇಲ್ಲಿ ಎಲ್ಲಾಗ ಮಲ್ಲಯ್ಯನ ಒಂದು ಮೂರ್ತಿಗಳನ್ನು ಮಾರಾಟ ಮಾಡ್ತಾರ. ಗಾಯ್ಸ್ ನೋಡ್ರಿ, ನಾವು ಇವತ್ತು ಇಲ್ಲಿ ಮುಖ್ಯ ದ್ವಾರದ ಬಳಿ ಕುಂತೀವಿ. ಪ್ರತಿಯೊಬ್ರು 13ನೇ ತಾರೀಕು ಎಲ್ಲ ರಾಜ್ಯಗಳಿಂದ, ಅಂದ್ರೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ ಇತ್ಯಾದಿ ರಾಜ್ಯಗಳಿಂದ ಬರ್ತಾರ ಭಕ್ತಾದಿಗಳು. ಅವರು ಬರ್ತಾರಲ್ಲ, ನೆಕ್ಸ್ಟ್ ಡೇ ಅಂದ್ರೆ 14ನೇ ತಾರೀಕು, 14ನೇ ತಾರೀಕು 12ರಿಂದ ಶ್ರೀ ಮೈಲಾರಲಿಂಗೇಶ್ವರ ಇಲ್ಲಿಂದ ಹೊನ್ನಕೆರೆಗೆ ಹೋಗ್ತಾರ. ಅಲ್ಲಿ ಗಂಗಾ ಸ್ನಾನ ಮಾಡಕ್ ಹೋಗ್ತಾರ. ಅವರು ಹೋಗುವ ಒಂದು ಸಮಯದಲ್ಲಿ ಇಲ್ಲಿ ಹೋಗ್ತಾ ಇರ್ತಾರಲ್ಲ, ರೈತರು ಬೆಳೆದಿರ್ತಂಥ ಮಾಲ್ಗಳು, ಧಾನ್ಯಗಳು ಅವ್ರು ಚೆನ್ನಾಗಿ ಬೆಳೆ ಅಂತಂದು ಮೈಲಾರಲಿಂಗನ ಮೇಲೆ ಹಾಕ್ತಾರ, ಮತ್ತೆ ಕುರಿಗಳು ಹಾಕ್ತಾರ. ಅದೇ ರೀತಿ ಹಂಗೆ ಹೋಗಿ ಗಂಗಾ ಸ್ನಾನ ಮಾಡಿ ಮರಳಿ ಬಂದು ಸಮಯ 1:30 ಅಥವಾ 2ಕ್ಕೆ ಕೆಳಗೆ ಒಂದು ಸರ್ಪುಳ ಕಟ್ಟೆ ಇದೆ, ಅಲ್ಲಿ ಬಂದು ಸರ್ಪುಳ ಇರ್ತಾರ. ಗಾಯ್ಸ್, ಇವಾಗ ತಾನೇ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟು ನಿಮಗೆ ದರ್ಶನ ಆಯಿತು. ಎಲ್ಲ ಪ್ರಿಪ್ರೇಷನ್ ಫುಲ್ ಮಸ್ತ್ ನಡ್ದದ, ಎಲ್ಲ ನಡ್ದ. ಇವಾಗ ಜಾತ್ರೆ ಯಾವ ಥರ ಪ್ರಿಪ್ರೇಷನ್ ನಡ್ದದ ಅಂತ ತೋರಿಸ್ತೀವಿ ಬರ್ರಿ. ಫ್ರೆಂಡ್ಸ್, ಅವಾಗ ಹೇಳಿದ್ನಲ್ಲ ನಾನು ಸರ್ಪಳ ಕಟ್ಟೆ, ಇಲ್ಲಿ ಮಲ್ಲಯ್ಯ ಬಂದು ಸರ್ಪಳ ಹೇಳ್ತಾನಂತ, ಇಲ್ಲೇ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಪ್ರಿಪ್ರೇಷನ್ ಎಲ್ಲ ನಡ್ದದ, ಗುಡರೆಲ್ಲ ಬಳಕುಂತವ, ಮತ್ತೆ ಎಲ್ಲ ಕಟ್ಟೋದು ಗಿಟ್ಟೋದು ಮಾಡಕ್ ಕುಂತಾರ. ಇಲ್ಲಿ ಹೋಟೆಲ್ ರೆಡಿ ಮಾಡಕ್ ಕುಂತಾರ ನೋಡ್ರಿ. ಇಲ್ಲಿ ಹೋಟೆಲ್ ರೆಡಿ ಹಾಕುಂತದ, ಇಲ್ಲಿ ಗುಡಾರ ಗಿಡ ಎಲ್ಲ ರೆಡಿ ಹಾಕುಂತಾವ. ಇನ್ನೂ ತೋರಿಸ್ತೀವಿ ಬರ್ರಿ ನೆಕ್ಸ್ಟ್. ಇಲ್ಲಿ ನೋಡ್ರಿ, ಎರಡು ಕಡೆನೂ ಗುಡಾರ ರೆಡಿ ಆಗ್ಯಾವ.
ನೋಡಿ ಫ್ರೆಂಡ್ಸ್, ಇಲ್ಲಿ ಇರೋದು ದ್ಯಾಮಯ್ಯ ದೇವಸ್ಥಾನ, ದ್ಯಾಮಯ್ಯ ಗುಡಿ ನೋಡ್ರಿ. ಹಿಂಗೆ ಬಂದ್ರೆ ಇಲ್ಲಿ ಶ್ರೀ ವನಯತಾತ ದೇವಸ್ಥಾನ ಕಾಣುತ್ತ. ಇದು ವನಯತಾತನ ದೇವಸ್ಥಾನ. ಅಲ್ಲಿ ಈಗ ಅಲ್ಲಿ ಕಾಣುತ್ತಲ್ರಿ ಅದ್ಗ, ಅದು ಯಾರ ಅಮತೇಶ್ವರ ಮಠ ಅದು. ಗಾಯ್ಸ್, ಇದು ನೋಡ್ರಿ ಕರಳಿಂಗೇಶ್ವರ ದೇವಸ್ಥಾನ ಅಂತ ಇದು. ಇದನ್ನು ಫೇಮಸ್. ಇಲ್ಲಿ ನೋಡ್ರಿ, ಇದು ಬೇರೆ ಬೇರೆ ಡಿಸ್ಟ್ರಿಕ್ಟ್ ಲಾಸಿಂದ ಬೇರೆ ಎಲ್ಲ ಕಡೆ ಲಾಸಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಸ್ಟೇ ಮಾಡಕ ಇದೊಂದು ಕಲ್ಯಾಣ ಮಂಟಪ. ಇವಾಗ ಕ್ಲೋಸ್ ಆಗ್ಯದ, ಕ್ಲೋಸ್ ಆದ್ರೆ ತೋರಿಸ್ತೀವಿ ಯಾವ ಥರ ಅಂತಂದು. ಬಟ್ ಇದು ಕ್ಲೋಸ್ ಆಗ್ಯದಲ್ಲ, ಹಂಗಾಗಿ ತೋರ್ಸಕ್ಕಾಗಲ್ಲ. ಫುಲ್ ಇದೆಲ್ಲ ರಶ್ ಆಗಿರ್ತದ ಪೂರಾ ಅಂತ ಪರಿ. ನೀವು ಯಾರನ್ನ ಬರಂಗಿತ್ತಂದ್ರೆ ಜಲ್ದಿ ಬರ್ಬೇಕು. ಜಲ್ದಿ ಬಂದ್ರೆ ಇಲ್ಲಿ ಸ್ಲಾಟ್ ಸಿಗ್ತಾವ, ಇಲ್ಲಪ್ಪ ಅಂದ್ರೆ ಫುಲ್ ಆಗ್ತದ. ಗಾಯ್ಸ್ ನೋಡ್ರಿ, ತೊಟ್ಲ ಜೋಕಾಲಿ ಅವೆಲ್ಲ ರೆಡಿ ಮಾಡಕ್ ಕುಂತಾರ ನಮ್ಮ ಬ್ರದರ್ಸ್ದವ್ರು. ನೋಡ್ರಿ, ಇಲ್ಲೊಂದು ರೆಡಿ ಹಾಕುಂತ ಇಲ್ಲಿಗ ಅಲ್ಲಿ ನೋಡ್ರಿ, ಪೂರಾ ದೊಡ್ಡದು ರೌಂಡ್ ತೊಟ್ಲ ಇಲ್ಲೊಂದು ರೆಡಿ ಹಾಕುಂತ, ಒಂದ್ ಬ್ರೇಕ್ ಡ್ಯಾನ್ಸ್ ಒಂದ್ ರೆಡಿ ಮಾಡಕ್ ಕುಂತಾರ ಇನ್ನ. ನೋಡ್ರಿ, ಪೂರಾ ಇವೆಲ್ಲ ಪೂರಾ ಜೋಕಾಲಿ ಏರಿಯಾ ಇದು. ನೋಡ್ರಿ ಯಾವ ತರ ರೆಡಿ ಮಾಡಕ್ ಕುಂತಾರ ಅಂತ. ಜಾತ್ರೆದನ್ನ ನೀವೆಲ್ಲ ನೋಡ್ತಾರಲ್ಲ, ಫುಲ್ಲು ಚಿತ್ತಲ್ ಪತ್ತಲ್ ಇರುತ್ತ ನೋಡ್ರಿ. ನೋಡ್ರಿ, ಅವ್ರ ಪಾಪ ಒಂದು ಟೆಂಟ್ ಹಾಕ್ಯಂದು ಅಲ್ಲಿ ಮನಿ ಮಾಡ್ಕೊಂಡು ಇದೆಲ್ಲ ಮಾಡಕ್ ಕುಂತಾರ ನೋಡ್ರಿ. ಗಾಯ್ಸ್ ನೋಡ್ರಿ, ಪೂರಾ ದೊಡ್ಡ ತೊಟ್ಲ ಹೆಂಗ್ ರೆಡಿ ಮಾಡಕ್ ಕುಂತಾರ. ಎಷ್ಟು ಮಂದಿ ಲೇಬರ್ದವ್ರ್ ಬೇಕು. ಇಲ್ಲಿ ಬಿ ರೆಡಿ ಮಾಡಕ್ ಕುಂತಾರ ಇವ್ರು. ನೋಡ್ರಿ, ಸೌಂಡ್ ಬರಕ್ ಕುಂತ, ನಟ್ಟು ಫಿಟ್ ಮಾಡಕ್ ಕುಂತಾರ. ಸೌಂಡ್ ಇದು ನಟ್ಟೆಲ್ಲ ನಟ್ಟು ಬೋಲ್ಟ್ ಅವೆಲ್ಲ ಫಿಟ್ ಮಾಡಕ್ ಕುಂತಾರ. ಫ್ರೆಂಡ್ಸ್, ನಾವು ನೆಕ್ಸ್ಟ್ ಎಕಡೆ ಹೊಂಟೇವ್? ಶ್ರೀ ಮೈಲಾರಲಿಂಗೇಶ್ವರ ಅಮ್ಮನವರು ತಾಯಿ ಶ್ರೀ ಬನ್ನಿ ಮಹಾಕಾಳಿ ಅವರ ದೇವಸ್ಥಾನಕ್ಕೆ ಹೊಂಟಿವಿ. ನೋಡ್ರಿ, ತೋರಿಸ್ತೀವಿ ಯಾವ ತರ ಅದಂತಂದು ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಕಾಣ್ತಲ್ಲ, ಇದೊಂದು ವಸತಿ ನಿಲಯ, ಬಂದ್ರ ಯಾರ ಇರಾಕ. ಮತ್ತೆ ಇದೊಂದು ಇದು ಬಿ ಅದೇ ಯಾತ್ರಿ ನಿವಾಸ ಕಟ್ಟಡ ನಿರ್ಮಾಣ ಅಂತ ಕಾಣ್ತಲ್ಲ, ಅದು ಬಿ ಇಲ್ಲಿನ ಬಂದ ಭಕ್ತಾದಿಗಳು ಇರ್ತಾರ ಇಲ್ಲಿ. ಮತ್ತೆ ಇದು ಇಲ್ಲಿ ಕಾಣ್ತಲ್ಲ, ಇನ್ನ ಕಟ್ಟಾಕ್ ಕುಂತಾರ. ಇದು ಇದ್ರ ಸುತ್ತಲೇ ಇಲ್ಲಿನ ಫುಲ್ ಜನ ಇರ್ತಾರ. ಫುಲ್ ಒಂದು ಕಾಲ್ಡಕ್ ಜಾಗ ಇರಲ್ಲ, ಫುಲ್ ಇಲ್ಲಿ ಎಲ್ಲಾ ತುಂಬಿರ್ತಾರ. ಅಷ್ಟು ಜನಸಂಖ್ಯೆ ಬರ್ತ ಭಕ್ತಾದಿಗಳು. ಪೂರ ಒಂದ್ ಚೂರ್ನ ಇರಲ್ಲ ಜಾಗ. ಲೇಟ್ ಆಗಿ ಬಂದಾಗ ಮಾತ್ರ ಇರೋದೇ ಇಲ್ಲ, ಅಂತ ಪರಿ ಜನ ಬರ್ತ. ಇಲ್ಲಿ ಬಿ ಏನೋ ಮಾಡಕ್ ಕುಂತಾರ ಪ್ರಿಪ್ರೇಷನ್ ಮೈಲಾರಲಿಂಗೇಶ್ವರ ಜಾತ್ರೆ ಸಲಕ್.
ಗಾಯ್ಸ್, ಇವಾಗ ನಾವು ಹೊಂಟೀವಿ ನೋಡ್ರಿ, ಕೆರೆ ಮ್ಯಾಗ ಹೊಂಟೀವಿ. ಇದೇ ರೋಡು ಕೆರೆ ಮ್ಯಾಲ ಹೋಗೋದು, ಅಲ್ಲಿಗೆ ಹೊಂಟೀವಿ ನಾವು.
ಗಾಯ್ಸ್, ಇದೆ ನೋಡ್ರಿ ಒನಕೆರೆ ಕೆರೆಗೆ ಬಂದೀವಿ ನಾವು ನಿಮ್ಗೆಲ್ಲ ತೋರ್ಸಕ. ನೋಡ್ರಿ, ಎಲ್ಲ ಫುಲ್ಲು ಜನ ಬರ್ತಾರ ಜಾತ್ರೆ ದಿನ, ಹೆವಿ ಜನ ಇರ್ತ. ಇಲ್ಲೇ ಸ್ನಾನ ಮಾಡ್ತಾರ. ಸ್ನಾನ ಮಾಡಿ ಒಂದು 5 ಸಲ ಮುಳುಗಿ ತಮ್ಮ ಪಾಪ ಕಳ್ಕೊಂಡು ಹೋಗ್ತಾರ. ಇಲ್ಲಿ ಯಾವ ನೋಡ್ರಿ,
ಹಾವು ಗೀವು ಇರ್ತಾವ, ಸ್ವಲ್ಪ ಸೇಫ್ಟಿ ಇರ್ಬೇಕು.
ಈ ಕೆರೆ ನೀರು ಕುಡಿಯಕ್ಕೆ ಹೋಗ್ಬಾರ್ದು, ಮತ್ತೆ ಬಟ್ಟೆ ಒಗ್ಯಕ್ಕೆ ಯೂಸ್ ಮಾಡಬಾರ್ದು ಅಂತ ಬೋರ್ಡ್ ಹಾಕ್ಯಾರ.
ಕುಡಿಬಾರ್ದು, ಇಲ್ಲೇ ಸ್ನಾನ ಮಾಡ್ಕೇಸಿ ಹೋಗ್ಬೇಕು. ಭಾಳ ಸೇಫ್ಟಿ ಇರ್ಬೇಕು ಇಲ್ಲಿ. ಒಂದು ಇಬ್ಬರು ಮೂವರು ಸತ್ರ ಆಲ್ರೆಡಿ ಲಾಸ್ಟ್ ಇಯರ್. ಎಲ್ಲ ಮಂದಿ ಸೇಫ್ಟಿ ಇರ್ರಿ. ನೋಡ್ರಿ, ಪೂರ ಇಲ್ಲಿ ಕಾಣದ್ದಾರ ಪೂರ ಹೆವಿ ಹೆವಿ ಅಂದರೆ ಹೆವಿ ಜನ ಇರ್ತದ. ಸ್ನಾನ ಮಾಡಕ್ಕೆ ಬರ್ದ. ಇಲ್ಲಿ ಸ್ನಾನ ಮಾಡೇ ಹೋಗಿ ದೇವ್ರ ದರ್ಶನ ಮಾಡ್ತಾರೆ ಎಲ್ಲ ಜನ. ಗಾಯ್ಸ್ ನೋಡ್ರಿ, ಇಲ್ಲೆಲ್ಲ ಕಾಣ್ತಾವಲ್ಲ ಇವೆಲ್ಲ ರೂಮು. ಇವೆಲ್ಲ ರೂಮ್ ಬಾಡಿಗೆ ಅವ. ಯಾರನ್ನ ಅಕಸ್ಮಾತ್ ಬಾಡಿಗೆ ಬೇಕಿತ್ತಂದ್ರೆ ಜಲ್ದಿ ಬುಕ್ ಮಾಡ್ಕೋಬೇಕು ನೋಡ್ರಿ. ಬುಕ್ ಮಾಡ್ಕೋಬೇಕಿತ್ತಂದ್ರೆ ಇಲ್ಲೊಂದು ನಂಬರ್ ಕೊಟ್ರ ಆ ನಂಬರ್ಗೆ ಫೋನ್ ಹಚ್ಚಿರಿ, ಫೋನ್ ಹಚ್ಚಿ ಬುಕ್ ಮಾಡ್ಕ್ಯಾರಿ. ಆದಷ್ಟು ಬೇಗ ಮಾಡ್ಕೋಬೇಕು, ಯಾಕಂತಂದ್ರೆ ಭಾಳ ಜಲ್ದಿ ಸ್ಪೀಡ್ ಬುಕ್ ಮಾಡ್ಕೊಂತ ಜನ. ಫ್ಯಾಮಿಲಿ ಜೋಡಿ ಬಂದು ಇರಂಗಿತ್ತಂದ್ರೆ ಬುಕ್ ಮಾಡಿರಿ, ಸರಿಯಾಗವ ನೋಡ್ರಿ ಇಲ್ಲಿ. ಇದು ಬುಕ್ ಮಾಡಿದ್ರೆ ಅಷ್ಟೇ ಕೊಡ್ತಾರೆ ರೂಮ್, ಇಲ್ಲಪ್ಪ ಅಂದ್ರೆ ಕೊಡಲ್ಲ. ನಂಬರ್ ಹಾಕಿನಲ್ಲ, ಅದಕ್ಕೂ ಫೋನ್ ಹಚ್ಚಿ ಬುಕ್ ಮಾಡ್ಕೊಂಬಿಡ್ರಿ.
ಏಳ್ಕೋಟಿ ಎನ್ನಿರಿ ಮೈಲಾರ.